Hi friends, welcome to my channel. ತುಂಬಾ ದಿನಗಳ ನಂತರ ಒಂದು ಹೋಮ್ ರೆಮಿಡಿ ತೋರ್ಸೋಣ ಅಂತ ಮಾಡ್ತಾ ಇದ್ದೀನಿ. ಇದು ರೋಸ್ ಪೆಟಲ್ಸ್, ನಮ್ಮನೆ ಹತ್ರನೇ ಬಿಟ್ಟಿರುವಂತ ರೋಸ್ ಗಿಡದಲ್ಲಿ ಕಿತ್ಕೊಂಡ್ ಬಂದಿರುವಂತ ರೋಸ್ ಪೆಟಲ್ಸ್, ತುಳಸಿ ಎಲೆ ಮತ್ತೆ ಒಂದೆಲಗ ಸೊಪ್ಪು ಮೂರುನು ನಮ್ಮನೆಯಲ್ಲಿನೇ ಬಿಟ್ಟಿದ್ದು. ಇದನ್ನ ಕಿತ್ಕೊಂಡ್ಬಂದು ಫಸ್ಟ್ ನೀರ್ನಲ್ಲಿ ಈ ಪೆಟಲ್ಸ್ ನೆಲ್ಲಾನು ವಾಶ್ ಮಾಡ್ಕೊಂತಾ ಇದ್ದೀನಿ. ಈ ಹೋಮ್ ರೆಮಿಡಿ ಬೆನಿಫಿಟ್ಸ್ ಮಾತ್ರ ತುಂಬಾನೇ ಇದೆ. ಅಟ್ಲೀಸ್ಟ್ ಒಂದು ವಾರದಲ್ಲಿ ಎರಡ್ ಮೂರ್ ದಿನನಾದ್ರೂ ಇದನ್ನ ಮಾಡ್ಕೊಂಡು ಕುಡಿಬೇಕು. ಆ ಬೆಂಗಳೂರಲ್ಲಾದ್ರೆ ಎಲ್ಲಾರ್ ಮನೆಯಲ್ಲೂ ಸಿಟಿ ಏರಿಯಾಗಳಲ್ಲಿ ಚಿಕ್ಕ ಚಿಕ್ಕ ಮನೆಗಳಿರೋದ್ರಿಂದ ಸಾಮಾನ್ಯವಾಗಿ ಗಿಡಗಳನ್ನ ಬೆಳೆಸಕ್ಕೆ ಅಷ್ಟು ಅವಕಾಶ ಇರೋದಿಲ್ಲ. ಆದಷ್ಟು ಜಾಗ ಇರೋ ಕಡೆ ಎಲ್ಲಾನು ಗಿಡಗಳನ್ನ ಆದಷ್ಟು ಮನೆಯಲ್ಲೇ ಈ ತರ ಬೆಳೆಸ್ಬೇಕು. ಆ ಇದ್ರ ಜೊತೆಗೆ ಒಂದು ಒಂದೆಲಗ ಸೊಪ್ಪು ಹಾಕಿದೀನಿ. ಇದ್ರ ಜೊತೆಗೆ ಇದು ಬೆಟ್ಟದ ನೆಲ್ಲಿಕಾಯಿ ಕೂಡ ತಗೊಂಡ್ಬಂದಿದೀನಿ. ಮತ್ತೆ ಒಂದೇ ಒಂದು ದಾಸವಾಳದ ಹೂವು. ವೈಟ್ ಕಲರ್ ದಾಸವಾಳ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ವೈಟ್ ಕಲರ್ ಇವತ್ತು ಗಿಡ, ಅದು ಕೂಡ ಗಿಡ ಇದೆ, ಆದ್ರೆ ಬಿಟ್ಟಿಲ್ಲ ವೈಟ್ ದಾಸವಾಳ. ಸೊ ಹಾಗಾಗಿ ನಾನು ರೆಡ್ ದಾಸವಾಳ ಹಾಕ್ತಾ ಇದ್ದೀನಿ. ಈ ಬೆಟ್ಟದ ನೆಲ್ಲಿಕಾಯಿನ ಫಸ್ಟ್ ಚೆನ್ನಾಗಿ ತೊಳ್ಕೊಂಡು ಪೀಸಸ್ ಮಾಡ್ಕೊಂತಾ ಇದ್ದೀನಿ. ಇದು ಹೊಸದು ಮೈಕ್ ತಗೊಂಡಿದೀನಿ, ಅದನ್ನ ಇವತ್ತು ಹೆಂಗ್ ಬರುತ್ತೆ ನೋಡೋಣ ಅಂತ ಟ್ರೈ ಮಾಡ್ತಾ ಇರೋದು. ಸೊ ನನ್ನ ವಾಯ್ಸ್ ನನಗೆ ತುಂಬಾ ಡಿಫರೆಂಟ್ ಆಗಿ ಕಾಣಿಸ್ತಾ ಇದೆ, ನೋಡೋಣ ಅಂತ ಇವತ್ತು ಟ್ರಯಲ್ ಮಾಡ್ತಾ ಇದ್ದೀನಿ. ಆ ಒಂದ್ ಸಣ್ಣ ಬೌಲಲ್ಲಿ ಒಂದ್ ಮುಕ್ಕಾಲ್ ಗ್ಲಾಸ್ ಅಷ್ಟು ನೀರ್ನ ಇಟ್ಕೊಂಡು ಒಲೆ ಮೇಲೆ ಈ ರೋಸ್ ಪೆಟಲ್ಸ್, ಒಂದೆಲಗ ಸೊಪ್ಪು, ತುಳಸಿ ಎಲೆ ಮತ್ತೆ ಬೆಟ್ಟದ ನೆಲ್ಲಿಕಾಯಿ ಪೀಸಸ್ ಮಾಡ್ಕೊಂಡಿರೋದು, ಇದನ್ನೆಲ್ಲ ನೀರಲ್ಲಿ ಹಾಕಿ ಮೀಡಿಯಂ ಫ್ಲೇಮ್ ನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ನಾವು ಕಾಫಿ ಟೀ ಬದಲು ಈ ತರ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೇದು. ಒಂದ್ ಅರ್ಧೇ ಅರ್ಧ ಸ್ಪೂನ್ ಅಷ್ಟು ಗಸಗಸೆ ಕೂಡ ಇದಕ್ಕೆ ಸೇರಿಸ್ಬೇಕು. ಆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗಸಗಸೆ ಆ ಸ್ವಲ್ಪ ಒಳ್ಳೆ ನಿದ್ದೆ ಬರುತ್ತೆ, ನಿದ್ದೆ ಬರದೇ ಇದ್ದವ್ರಿಗೆ ನಿದ್ದೆ ಕೂಡ ಬರುತ್ತೆ. ಈಗ ಈ ದಾಸವಾಳದ ಪೆಟಲ್ಸ್ನೆಲ್ಲ ತೆಗೆದು ಹಾಕ್ತಾ ಇದ್ದೀನಿ. ಮಧ್ಯದ ಪೋರ್ಷನ್ ಹಾಕಕ್ ಹೋಗ್ಬೇಡಿ, ಬರೀ ಈ ಪೆಟಲ್ಸ್ ಮಾತ್ರ ಹಾಕ್ಬೇಕು. ಒಂದೆಲಗ ಸೊಪ್ಪು ಎಗೈನ್ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾನೇ ಹೆಲ್ಪ್ ಮಾಡತ್ತೆ. ಈ ಕಷಾಯ ಕುಡಿಯೋದ್ರಿಂದ ಓವರ್ ಆಂಗ್ಸೈಟಿ ಮತ್ತೆ ಟೆನ್ಷನ್ನು, ಆಂಗರು, ಸ್ಟ್ರೆಸ್ಸು ಎಲ್ಲ ಇರೋರಿಗೆ ಆದಷ್ಟು ಸ್ಟ್ರೆಸ್ಸು ಕಮ್ಮಿ ಆಗುತ್ತೆ, ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಸೊ ಕಾಫಿ ಟೀ ಬದಲು ನಾವು ವಾರದಲ್ಲಿ ಒಂದ್ ಎರಡ್ ಮೂರ್ ದಿನನಾದ್ರೂ ಈ ತರ ಮಾಡ್ಕೊಂಡು ಕುಡಿಬೇಕು, ಬೆಳಗ್ಗೆ breakfast ಆದ್ಮೇಲೆ ಹನ್ನೆರಡು ಗಂಟೆ ಆ ಟೈಮ್ನಲ್ಲೆಲ್ಲಾನು. ಒಂದ್ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗಿದೆ ನೋಡಿ, ಚೆನ್ನಾಗಿ ಕುದ್ದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಇದನ್ನ ಚೆನ್ನಾಗಿ ಶೋಧಿಸಿ ಒಂದು ಅರ್ಧ ಸ್ಪೂನ್ ಹನಿ ಮತ್ತೆ ಒಂದು ಕಾಲ್ ಭಾಗದಷ್ಟು ನಿಂಬೆ ಹಣ್ಣಿನ ರಸನ ಹಿಂಡಿ ಇದನ್ನ ಸೇವಿಸ್ಬೇಕು ಡೈಲಿ. ಟೇಸ್ಟ್ ಕೂಡ ಅದ್ಭುತವಾಗಿರತ್ತೆ. ಆ ಸಕ್ಕರೆ ಆದಷ್ಟು ಅವಾಯ್ಡ್ ಮಾಡಬೇಕು. ಇದಕ್ಕೆ ಹನಿ ಮತ್ತೆ ನಿಂಬೆಹಣ್ಣಿನ ರಸ ಸೇರಿಸ್ಕೋಬೇಕು ಲಾಸ್ಟ್ ಅಲ್ಲಿ. ಇದಕ್ಕೆ ಆಕ್ಚುಲಿ ಲೋಟಸ್ ಅದು ಪೆಟಲ್ಸ್ ಕೂಡ ಹಾಕ್ಬೇಕಾಗಿತ್ತು. ಲೋಟಸ್ ನನಗೆ ಸಿಕ್ಲಿಲ್ಲ ಹೂವ, ಸೊ ಹಾಗಾಗಿ ಬರೀ ಇಷ್ಟೇ ಐಟಮ್ಸ್ ನ ಹಾಕಿದೀನಿ. ಇದು ಆಕ್ಚುಲಿ ಗೌರಿ ಅಮ್ಮ ಅದು ಹೋಮ್ ರೆಮಿಡಿ, ನಾನು ಟಿವಿಲಿ ನೋಡಿದ್ದೆ. ಸೊ ಅವಾಗಿಂದ ಇದನ್ನ ವಾರದಲ್ಲಿ ಒಂದ್ ಎರಡ್ ಮೂರ್ ದಿನನಾದ್ರೂ ಈ ತರ ಮಾಡ್ಕೊಂಡು ಕುಡಿತೀನಿ. ಇವಾಗಿನ ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲಿಗೆ ಇದು ಅತ್ಯಗತ್ಯ ಅನ್ಸುತ್ತೆ ಎಲ್ಲರಿಗೂನು.
ನೆಕ್ಸ್ಟ್ ಇನ್ನೊಂದು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಇದು ಕಫ, ಕೆಮ್ಮು, ನೆಗಡಿಗೆ ತುಂಬಾನೇ ಬೆನಿಫಿಟ್. ಇದು ದೊಡ್ಡಪತ್ರೆ ಸೊಪ್ಪು, ಇದು ಕೂಡ ಮನೆಯಲ್ಲೇ ಬಿಟ್ಟಿರೋದು. ದೊಡ್ಡಪತ್ರೆ ಸೊಪ್ಪು ಮತ್ತೆ ತುಂಬೆ ಹೂವ ಅಂತ ಬರತ್ ಸಿಗತ್ತೆ. ವೈಟ್ ಕಲರ್ ತುಂಬೆ ಹೂವ ಬಿಡುತ್ತಲ್ಲ, ಅದರದ್ದು ಎಲೆ ಇದು, ಉದ್ದುದ್ದಕ್ಕಿರೋದು ತುಂಬೆ ಗಿಡದ ಎಲೆಗಳು. ಇದು ಕಫ ಕಟ್ಟೋದನ್ನ ಆದಷ್ಟು ಅವಾಯ್ಡ್ ಮಾಡುತ್ತೆ. ಮತ್ತೆ ಇದು ವಿಳೆದೆಲೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಫ್ರೆಶ್ ಆಗಿದೆ. ಇದು ಕೂಡ ನಮ್ಮ ಮನೆಯಲ್ಲೇ ಬಿಟ್ಟಿರೋದು. ಮತ್ತೆ ಇದು ತುಳಸಿ ಸೊಪ್ಪು. ಆ ತುಳಸಿ ಒಂದು ಮುಕ್ಕಾಲ್ ಹಿಡಿಯಷ್ಟು, ವಿಳ್ಯದೆಲೆ ಒಂದು ಏಳರಿಂದ ಎಂಟು, ಆ ದೊಡ್ಡಪತ್ರೆ ಸೊಪ್ಪುನು ಅಷ್ಟೇನೆ ಒಂದು ಐದಾರು ಎಲೆಗಳು. ಮತ್ತೆ ಈ ತುಂಬೆ ಹೂವಿನ ಗಿಡದ ಎಲೆಗಳನ್ನ ಕೂಡ ಕಿತ್ಕೊಂಡ್ ಬಂದಿದ್ದೀನಿ. ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಮಿಕ್ಸಿ ಜಾರಲ್ಲಿ ಇದನ್ನ ಒಂದು ಸ್ವಲ್ಪ ಸ್ವಲ್ಪ ನೀರ್ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಜಾಸ್ತಿ ನೀರ್ ಹಾಕಕ್ ಹೋಗ್ಬೇಡಿ. ಆಲ್ರೆಡಿ ಈ ಎಲೆಗಳಲ್ಲೇ ಹೆಚ್ಚಾಗಿ ನೀರಿನ ಅಂಶ ಇರತ್ತೆ. ಈ ದೊಡ್ಡಪತ್ರೆ ಸೊಪ್ಪಲ್ಲೂ ಅಷ್ಟೇನೆ ಹೆಚ್ಚಾಗಿ ನೀರಿರುತ್ತೆ. ದೊಡ್ಡಪತ್ರೆ ಸೊಪ್ಪು ಸ್ಕಿನ್ಗೆ ತುಂಬಾನೇ ಒಳ್ಳೇದು. ಸ್ಕಿನ್ ಪ್ರಾಬ್ಲಮ್ಸ್ ಏನಿದ್ರು ಅದು ಸಾಲ್ವ್ ಆಗುತ್ತೆ. ಇದು ನಾನು ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಇದನ್ನ ಚೆನ್ನಾಗಿ ನೈಸ್ ಆಗೋ ಹಾಗೆ ಸ್ವಲ್ಪ ಸ್ವಲ್ಪ ನೀರ್ ಸೇರಿಸ್ಕೊಂಡು ರುಬ್ಕೊಬೇಕು. ತುಳಸಿ ಮತ್ತೆ ವೀಳ್ಯದೆಲೆ ಎರಡೂನು ಅದು ಕೆಮ್ಮು ಮತ್ತೆ ಕಫನ ನಿವಾರಣೆ ಮಾಡಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಎಲ್ಲರಿಗೂ ಗೊತ್ತಿರುವಂತದ್ದೇನೆ. ಆಮೇಲೆ ನಾನು ಫಸ್ಟ್ ರೆಮಿಡಿ ತೋರಿಸಿದ್ದೆ ರೋಸ್ ಪೆಟಲ್ಸ್ ಬೇರೆ ಕಿಚನ್, ಇದೇ ಬೇರೆ ಕಿಚನ್ ಅಂತ ಎಲ್ಲ ಅನ್ಕೊಂಬೇಡಿ. ನಾನು ಫಸ್ಟೇ ಹೇಳಿದ್ದೆ, ನಾನು ಒಂದ್ ಎರಡು ತಿಂಗಳು ಊರಲ್ಲಿ ಇರ್ಲಿಲ್ಲ. ಸೊ ಅಲ್ಲಿದ್ದಾಗ ಮಾಡಿದಂತ ವಿಡಿಯೋ ಅದು. ಮತ್ತೆ ಈಗ ಈಗ ಒಂದ್ ವಾರದಿಂದ ಇಲ್ಲಿ ಮಾಡಿರುವಂತ ವಿಡಿಯೋ ಇದು. ಸೊ ಹಾಗಾಗಿ ಕಿಚನ್ ಎರಡು ಬೇರೆ ಬೇರೆ ಇದೆ ನೋಡಿ. ಫುಲ್ಲು ನೈಸ್ ಆಗಿ ಆಗಿದೆ. ಇದನ್ನ ಇವಾಗ ಒಂದು ಕ್ಲೀನ್ ಆಗಿರುವಂತ ಬಟ್ಟೆ ಅಥವಾ ಫಿಲ್ಟರ್ ನಲ್ಲಿ ಶೋಧಿಸ್ಕೊಬೇಕು. ರಸ ಎಲ್ಲ ಚೆನ್ನಾಗಿ ಬಿಟ್ಟು ಒಳ್ಳೆ ಕಲರ್ ಕೂಡ ಬಂದಿದೆ. ಇದನ್ನು ಕೂಡ ನಾವು ಸಕ್ಕರೆ ಹಾಕೊಂಬಾರ್ದು. ಇಲ್ಲಿ ನಾನು ಡಾಬರ್ ಹನಿ ಬಳಸ್ತಾ ಇದ್ದೀನಿ. ಹನಿನ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾನೇ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ, ದೊಡ್ಡೋರಿಗೆ, ವಯಸ್ಸಾದವರಿಗೆ, ಯಾರಿಗಾದ್ರೂ ಆಗ್ಲಿ ಆ ಕೆಮ್ಮು ಅಥವಾ ಒಂದು ವೀಸಿಂಗ್ ಇರ್ಬೋದು, ನೆಗಡಿ, ಈ ತರ ಶೀತಕ್ಕೆ ಸಂಬಂಧಪಟ್ಟಂತ ಏನೇ ಪ್ರಾಬ್ಲಮ್ ಇದ್ರು ಇದನ್ನ ಸೇವಿಸಿದ್ರೆ ಒಂದ್ ಎರಡ್ ಮೂರು ದಿನದಲ್ಲೇ ನಿವಾರಣೆ ಆಗುತ್ತೆ. ಸೊ ಇದನ್ನ ಇವತ್ತು ಈ ಕಷಾಯನ ಮಾಡಿದ್ದೆ. ಆದಷ್ಟು ನಮ್ಮ day to day life style ಅಲ್ಲಿ, ನಮ್ಮ ಫುಡ್ ಹ್ಯಾಬಿಟ್ ಅಲ್ಲಿ ಜಂಕ್ ಫುಡ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ಈ ತರ ನಮ್ಮ ಡಯಟ್ ಅಲ್ಲಿ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಕೊಡುವಂತ ಈ ತರ ರೆಸಿಪೀಸ್ನ ಆಡ್ ಮಾಡ್ಕೊಂತ ಬಂದ್ರೆ ಆದಷ್ಟು ನಾವು ಈ ಡಿಸೀಸಸ್ನ ಅವಾಯ್ಡ್ ಮಾಡ್ಬೋದು. ಮತ್ತೆ ಇವತ್ತು ಬೆಳಗ್ಗೆ ಟಿಫನ್ನಿಗೆ ಬಂದು ದೋಸೆ ಮತ್ತೆ ಬದನೆಕಾಯಿ ಗೊಜ್ಜು ಮಾಡಿದ್ದೆ. ಆ ದೋಸೆ ಜೊತೆಗೆ ಏನಾದ್ರೂ ಒಂದು ಸಲಾಡ್ ಇರ್ಲಿ ಅಂದ್ಬಿಟ್ಟು ಬ್ರೋಕಲಿ ಮತ್ತೆ ಕಾರ್ನ್ ಹಾಕಿ ನೀರಲ್ಲಿ ಚೆನ್ನಾಗಿ ಕುದಿಸಿ, ಇದನ್ನ ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಜಸ್ಟ್ ಒಂದು ಸಿಂಪಲ್ ಸಲಾಡ್ ಮಾಡ್ಕೊಂಡಿದ್ದೆ. ಬ್ರೋಕಲಿ ತುಂಬಾನೇ ಒಳ್ಳೇದು ಹೆಲ್ತ್ಗೆ. ಇದರಲ್ಲಿ ವಿಟಮಿನ್ ಸಿ ಮತ್ತೆ ವಿಟಮಿನ್ ಕೆ ಹೆಚ್ಚಾಗಿ ಇರತ್ತೆ. ಸೊ ಫಸ್ಟ್ ಬೆಳಗ್ಗೆ breakfast dosa ಮಾಡ್ಕೊಂತಾ ಇದ್ದೀನಿ. ಈ ತರ ಬೆಳಗ್ಗೆ ಬ್ರೇಕ್ಫಾಸ್ಟ್ ಜೊತೆಗೆ ಏನಾದ್ರೂ ಒಂದು ತರಕಾರಿದು ಅಥವಾ ಫ್ರೂಟ್ಸ್ದು ಸಲಾಡ್ ಮಾಡ್ಕೊಂಡ್ ಸಲಾಡ್ನ ಆಡ್ ಮಾಡ್ಕೊಬೇಕು. ಹೆಚ್ಚಾಗಿ ಹಸಿ ತರಕಾರಿ ಮತ್ತೆ ಹಣ್ಣುಗಳು ಸೇರತ್ತೆ. ಮತ್ತೆ ಟಿಫನ್ ಕೂಡ ನಾವು ಕಡಿಮೆ ಪ್ರಮಾಣದಲ್ಲಿ ತಿಂತೀವಿ ಅವಾಗ ಪಕ್ಕದಲ್ಲಿ ಜಾಸ್ತಿ ಸಲಾಡ್ನ ಇಟ್ಕೊಂಡಿದ್ರೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಮತ್ತೆ ಹೋಮ್ ರೆಮಿಡಿ recipe. ನಿಮ್ಗೆ ಇಷ್ಟ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ದೋಸೆ ಕೂಡ ಗರ್ಗರಿಯಾಗಿ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.